ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಮುಖ್ಯವಾದ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೀರೆ ಕುಚ್ಚು ಹಾಕೋರಿಗೆಲ್ಲರಿಗೂ ಇದು ಬಹಳನೇ ಮುಖ್ಯವಾಗಿರುತ್ತೆ. ಇದು ಯಾವ ಟಿಪ್ಸು ಏನು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಸ್ಯಾರಿ ಕುಚ್ಚು ಹಾಕಬೇಕಿದ್ರೆ ಏನು ಟಿಪ್ಸ್ ಉಪಯೋಗಿಸ್ಬೇಕು ಅಂತ ನೋಡಿಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಸ್ಯಾರಿ ಕುಚ್ಚನ್ನ ಹಾಕಬೇಕಿದ್ರೆ ನಮಗೆ ನೋಡಿ ಈ ರೀತಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಕುಚ್ಚಿರ ಇದೆಯಲ್ಲ, ಕುಚ್ಚು ಹಾಕಿರೋದು ನೋಡಿ, ಈ ಕುಚ್ಚು ಮತ್ತು ಈ ಆರ್ಚೆಲ್ಲ ಏನು ಹಾಕಿರ್ತೀವಲ್ಲ, ಇದೆಲ್ಲ ಒಂದೇ ಅಳತೆಯಲ್ಲಿ ಬರಬೇಕಾಗತ್ತೆ. ನಾವು ಹಾಕ್ತಾ ಹೋದಾಗೆ ಇದು ಒಂದು ಸೈಜಲ್ಲಿ ಬರೋದು, ಇದು ಒಂದು ಸೈಜಲ್ಲಿ ಬರೋದು, ಮತ್ತು ಈ ಕುಚ್ಚು ಹಾಕಿರೋದು ಒಂದೊಂದು ಸೈಜಲ್ಲಿ ಬರೋದು, ಮತ್ತು ಈ ಬೀಡ್ಸ್ನ ಅಳತೆ ಒಂದು ಕಡೆ ಆಗುತ್ತೆ, ಮತ್ತು ಈ ಆರ್ಚ್ ಹಾಕೋ ಮೆಜರ್ಮೆಂಟ್ ಬೇರೆ ಬೇರೆ ಆಗಿಬಿಡತ್ತೆ. ಇದು ಒಂದು ದೊಡ್ಡ ಆಗತ್ತೆ, ಒಂದು ಸಣ್ಣ ಆಗತ್ತೆ, ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದರಿಂದ ನಾವು ಕರೆಕ್ಟಾಗಿ ಪರ್ಫೆಕ್ಟಾಗಿ ಎಲ್ಲ ಆರ್ಚ್ಗಳು, ಎಲ್ಲ ಕುಚ್ಚುಗಳು ಮತ್ತು ಬೀಡ್ಸ್ ಹಾಕಿರೋದೆಲ್ಲ ಪರ್ಫೆಕ್ಟಾಗಿ ಬರಬೇಕು ಅಂತ ಅಂದರೆ ನೋಡಿ ಈ ಟಿಪ್ಸ್ನ ನಾವು ಉಪಯೋಗಿಸ್ಬೋದು. ಫಸ್ಟು ನಾವು ಸೀರೆ ಕುಚ್ಚನ್ನ ಸ್ಟಾರ್ಟ್ ಮಾಡಬೇಕಿದ್ರೆ ನೋಡಿ, ಹೀಗೊಂದು ಸ್ಕೇಲು ಪೆನ್ಸಿಲ್ನ ತೊಗೊಂಡಿದ್ದೀನಿ ನಾನು. ಇವಾಗ ನಾರ್ಮಲ್ಲಾಗಿ ಬರೀ ಕುಚ್ಚನ್ನ ನಾವು ಕಟ್ತಾ ಹೋಗ್ತೀವಿ ಅಂತ ಆದರೆ ಹೀಗೆ ಪೆನ್ ಸ್ಕೇಲ್ನ ಹೀಗೆ ಇಟ್ಕೊಂಡು ಒಂದೊಂದು ಇಂಚಿಗೆ ಹೀಗೆ ಮಾರ್ಕ್ ಮಾಡ್ತಾ ಹೋಗಬೇಕಾಗತ್ತೆ. ಹೀಗೆ ಈ ಒಂದೊಂದು ಇಂಚಿಗೆ ಹೀಗೆ ಮಾರ್ಕ್ ಮಾಡಿಕೊಂಡು ನಾವು ಕುಚ್ಚನ್ನ ಕಟ್ಟೋದ್ರಿಂದ ನಮಗೆ ಕುಚ್ಚು ಒಂದೇ ರೀತಿಯಾಗಿ ಬರುತ್ತೆ, ಒಂದೇ ಸೈಜಲ್ಲಿ ಒಂದೇ ಗ್ಯಾಪಲ್ಲಿ ಬರುತ್ತೆ. ನೋಡಿ, ಇಲ್ಲಿ ಒಂದೊಂದು ಇಂಚ್ಗೆ ನಾನು ಮಾರ್ಕ್ ಮಾಡಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ? ಪೆನ್ಸಿಲಲ್ಲಿ ಮಾಡಿದ್ದೀನಿ. ಆದಷ್ಟು ನೀವು ಪೆನ್ಸಿಲಲ್ಲೇ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಪೆನ್ನಲ್ಲಿ ಮಾಡಿದರೆ ನಿಮಗೆ ಅಕಸ್ಮಾತ್ ಸೀರೆ ಎಲ್ಲಾದರೂ ರಾಡಿ ಆಗೋ ಚಾನ್ಸ್ ಇರುತ್ತಲ್ಲ, ಹಾಗಾಗಿ ನೀವು ಪೆನ್ಸಿಲಲ್ಲೇ ಪರ್ಫೆಕ್ಟಾಗಿ ಮಾರ್ಕ್ ಮಾಡ್ಕೋಬೋದು. ಇಲ್ಲ ಪೆನ್ನಲ್ಲಾದರೆ ಚಿಕ್ಕ ಚಿಕ್ಕ ಡಾಟಲ್ಲಿ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಅಥವಾ ಸ್ಕೆಚ್ ಪೆನ್ನ ಉಪಯೋಗಿಸ್ಕೊಂಡ್ರೂ ಓಕೆ. ಇಲ್ಲ ನಮಗೆ ಇನ್ನೂ ಬೆಸ್ಟ್ ಅಂತಂದರೆ ಮಾರ್ಕರ್ನ ಯೂಸ್ ಮಾಡ್ಕೋಬೋದು. ಮಾರ್ಕರ್ನ ಯೂಸ್ ಮಾಡಿಕೊಂಡ್ರೆ ನಿಮಗೆ ಎಲ್ಲೂ ಏನೂ ಕಷ್ಟ ಆಗಲ್ಲ. ಕರೆಕ್ಟಾಗಿ ಎಲ್ಲೆಲ್ಲಿ ಮಾರ್ಕ್ ಮಾಡಿರ್ತೀವೋ ಅಲ್ಲಲ್ಲಿ ನಾವು ಕುಚ್ಚನ್ನ ಕಟ್ಕೊಂಡು ಹೋಗ್ಬೋದು. ಮತ್ತು ಇವಾಗ ಇದು ನಾರ್ಮಲ್ ಕುಚ್ಚಿಗೆ ಆಯ್ತಲ್ವ. ನೆಕ್ಸ್ಟು ನಾನು ಕ್ರೋಶ ಕುಚ್ಚನ್ನ ಹಾಕೋದಾದರೆ ನೋಡಿ, ಫಸ್ಟ್ ಇಲ್ಲಿ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಿದರೆ ಫಸ್ಟ್ ಇಲ್ಲೊಂದು ಕುಚ್ಚು ಕಟ್ಕೋತೀವಿ ಸ್ಟಾರ್ಟಿಂಗಲ್ಲಿ ಇಲ್ಲಿ. ಆಮೇಲೆ ನೆಕ್ಸ್ಟ್ ಇಲ್ಲಿಂದ 1 ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಮಾಡ್ಕೋತೀನಿ. ನೆಕ್ಸ್ಟು ಅಲ್ಲಿಂದ ಮತ್ತೆ 1 ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಮತ್ತೆ 1.5 ಅಥವಾ 1.75 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲಿಂದ ಮತ್ತೆ 1 ಇಂಚು, ಮತ್ತು ನೆಕ್ಸ್ಟ್ 1 ಇಂಚು, ಮತ್ತು ಅಲ್ಲಿಂದ 1.75 ಇಂಚು. ಹೀಗೆ ಈಗ 1.75 ಇಂಚಿಗೆ ನೀವು ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಆರ್ಚ್ ಏನು ಬರತ್ತಲ್ಲ ಅದು ನೀಟಾಗಿ ದೊಡ್ಡದಾಗಿ ಆರ್ಚ್ ಬರುತ್ತೆ ಫ್ರೆಂಡ್ಸ್. ನೀವು ಇಲ್ಲಿ ಮತ್ತು ಇಲ್ಲಿ ನೆಕ್ಸ್ಟ್ ಇಲ್ಲಿ ಹಿಂದೆ 1 ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿ ಕುಚ್ಚು ಹಾಕೋದು ಬರುತ್ತೆ, ಅಥವಾ ಬೀಡ್ಸ್ನ ಹಾಕಿಬಿಟ್ಟು ಹಾಕೋದು ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದೀವಲ್ಲ ಸೇಮ್ ಇದೇ ರೀತಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬೀಡ್ಸ್ ಬಂದಿದೆ ನೋಡಿ, ಇಲ್ಲಿ ನಂತರ ಕುಚ್ಚು ಬರುತ್ತೆ, ನೆಕ್ಸ್ಟು ಆರ್ಚ್ ಬಂದಿದೆ, ಬೀಡ್ಸ್ ಬಂದು ಆರ್ಚ್ ಬಂದಿದೆ. ಅಂದರೆ ಫಸ್ಟು 1 2 3, ಒಟ್ಟು 3. ಇಲ್ಲಿಂದ ಇಲ್ಲಿಗೆ 1 ಇಂಚು, ಇಲ್ಲಿಂದ ಇಲ್ಲಿಗೆ 1 ಇಂಚು, ಇಲ್ಲಿಂದ ಇಲ್ಲಿಗೆ 1 ಇಂಚು, ಒಟ್ಟು 3 ಇಂಚಿಗೆ ಫಸ್ಟು ನಾವು ಮಾರ್ಕ್ ಮಾಡಿಕೊಂಡು ನೆಕ್ಸ್ಟು ಡಿಸೈನ್ ಹೇಗಿರತ್ತೆ ಅಂತ ನೋಡಿಕೊಂಡು ನಿಮಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಈ ಡಿಸೈನ್ಗೆ ತೋರಿಸಿ ಹೇಳಿದ್ದೀನಿ ಹೇಗಿದೆ ಮಾರ್ಕ್ ಮಾಡ್ಕೋಬೇಕು ಅಂತ. ಇಲ್ಲಾಂದರೆ ನೀವು ನೆಕ್ಸ್ಟು ಒಂದು ಕುಚ್ಚು, ಒಂದು ಬೀಡ್ಸು ಮತ್ತು ಆರ್ಚ್ ಈ ರೀತಿ ಹಾಕ್ಕೊಂಡು ಮಾರ್ಕ್ ಮಾಡಿಕೊಂಡು ಹಾಕ್ಕೋತಾ ಹೋಗ್ಬೋದು ಫ್ರೆಂಡ್ಸ್. ಇಲ್ಲಾಂದರೆ ನೋಡಿ ಮತ್ತು ಇದೊಂದು ರೀತಿಯ ವರ್ಕ್ ಇದೆ. ಇದಕ್ಕಾದರೆ ನೋಡಿ ಹೀಗೆ ಫಸ್ಟು ನಾನಿಲ್ಲಿ ನೋಡಿ ಹೀಗೆ ಸಡನ್ ಒಂದೊಂದು ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ತಾ ಹೋಗಿದ್ದೀನಿ. 3 ಬೀಡ್ಸ್ನ ಹಾಕಿದ್ದೀನಿ. ಫಸ್ಟ್ ಒಂದು ಕುಚ್ಚು ಹಾಕಿಬಿಟ್ಟು ಮತ್ತು 3 ಬೀಡ್ಸು, ನೆಕ್ಸ್ಟು ಮತ್ತು ಒಂದು ಕುಚ್ಚು. ಇದಕ್ಕೆ ಒಂದು 3/4 ಇಂಚಿಗೆ ಹಾಕ್ಬಿಟ್ಕೊಂಡಿದ್ದೀನಿ. ಅಂದರೆ ನಾವೇನಿಲ್ಲಿ ಮಾರ್ಕ್ ಮಾಡ್ತೀವಲ್ಲ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಚೈನ್ನ ಹಾಕಿಬಿಟ್ಟು ಲಾಕ್ ಮಾಡ್ಕೋಬೇಕು ಮಾರ್ಕ್ ಮಾಡ್ದಲ್ಲಿಗೆ.
ಮತ್ತು ನೆಕ್ಸ್ಟು ಚೈನ್ನ ಹಾಕಿ, ಬೀಡನ್ನ ಹಾಕಿ ಮತ್ತೆ ಎಲ್ಲಿ ಮಾರ್ಕ್ ಮಾಡಿರ್ತೀವೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕಾಗತ್ತೆ. ಮತ್ತು ನೆಕ್ಸ್ಟ್ ಹೀಗೆ ಮತ್ತೆ ಮಾರ್ಕ್ ಮಾಡ್ದಲ್ಲಿಗೆ ಲಾಕ್ ಮಾಡಿಕೊಂಡು ನೆಕ್ಸ್ಟು ಆರ್ಚ್ನ ಹಾಕ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ಟಿಪ್ಸ್ನ ಉಪಯೋಗಿಸ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಎಲ್ಲೂ ಏನೂ ಅಸಹ್ಯ ಅನಿಸೋ ರೀತಿಲಿ ನಿಮಗೆ ಸೀರೆ ಕುಚ್ಚು ಹಾಕಿರೋದು ಆಗೋಲ್ಲ. ತುಂಬ ಅಷ್ಟು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಸಹ ಒಂದೇ ರೀತಿಯಾಗಿ ನೋಡಿ, ಇದೇ ರೀತಿಯಾಗಿ ನೋಡಿ ಒಂದೇ ಅಳತೆಯಲ್ಲಿ ಬರುತ್ತೆ ಕುಚ್ಚು. ನೋಡಿ ಇಲ್ಲೂ ಅಷ್ಟೇ ನೋಡಿ, ಎರಡು ಆರ್ಚ್ ಸಹ ಒಂದೇ ಮೆಜರ್ಮೆಂಟಲ್ಲಿ ಇದೆ. ಕುಚ್ಚು ಸಹ ನೋಡಿ ನೀಟಾಗಿ ಬಂದಿದೆ. ಬೀಡ್ಸ್ ಹಾಕಿರೋದು ಅಷ್ಟೇ ತುಂಬ ನೀಟಾಗಿ ಬಂದಿದೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಎಲ್ಲ ಕುಚ್ಚು ಹಾಕೋವಾಗ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye, thank you for watching friends.